ಪವನ್ ಸೂಚನೆ ಮೇರೆಗೆ ರೇಣುಕಾ ಸ್ವಾಮಿ ಕಿಡ್ನಾಪ್ ಮಾಡಲಾಗಿದೆ. ಹಲ್ಲೆಯಿಂದ ರೇಣುಕಾ ಸ್ವಾಮಿ ಮೃತಪಟ್ಟಿದ್ದಾನೆ. ದರ್ಶನ್, ಪವಿತ್ರ ಮತ್ತಿತರರು ಶೆಡ್ಗೆ ಬಂದು ಹಲ್ಲೆ ಮಾಡಿದ್ದಾರೆ. ಪಟ್ಟಣಗೆರೆಯ ಶೆಡ್. ಆ ಹಲ್ಲೆ ನಡೆದಂಥ ಸಂದರ್ಭದಲ್ಲಿ ದರ್ಶನ್ ಮತ್ತು ಪವಿತ್ರ ಇಬ್ಬರೂ ಕೂಡ ಶೆಡ್ನಲ್ಲಿದ್ದರು ಅನ್ನೋದಕ್ಕೆ ಅನೇಕ ಸಾಕ್ಷ್ಯಾಧಾರಗಳಿದ್ದಾವೆ ಅನ್ನೋದು ವಕೀಲರ ಮಾತು. ಜೊತೆಗೆ ಆ ಮಧ್ಯರಾತ್ರಿಯಲ್ಲಿ ಅವರ ಜೀಪ್ಗಳು ಓಡಾಡಿದ್ದು, ವಾಹನಗಳು ಓಡಾಡಿದ್ದು, ಟೆಕ್ನಿಕಲ್ ಎವಿಡೆನ್ಸ್, ತಾಂತ್ರಿಕ ಸಾಕ್ಷ್ಯಗಳು ಕೂಡ ಇಲ್ಲಿ ದೊಡ್ಡ ಮಟ್ಟದ ಸಪೋರ್ಟ್ ಮಾಡುತ್ತೆ ತನಿಖೆಯ ವಿಚಾರದಲ್ಲಿ. ಅಲ್ಲಿದ್ದರು ಅವರು ಅಂತ ಹೇಳೋದಕ್ಕೆ ಟೆಕ್ನಿಕಲ್ ಎವಿಡೆನ್ಸಸ್ ಕೂಡ ಜೊತೆಗೆ ನಿಲ್ಲುತ್ತೆ. ಪವನ್ ಸೂಚನೆಯ ಮೇರೆಗೆ ಇಲ್ಲೊಂದು ಕಿಡ್ನಾಪ್ ನಡೆದಿತ್ತು. ದರ್ಶನ್, ಪವಿತ್ರ ಮತ್ತಿತರರು ಶೆಡ್ಗೆ ಬಂದು ಹಲ್ಲೆ ಮಾಡಿದ್ದಾರೆ. ಹಲ್ಲೆಯ ನಂತರದಲ್ಲಿ ಆತ ಮೃತಪಟ್ಟಿದ್ದಾನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪವನ್ ಸೂಚನೆ ಮೇರೆಗೆ ಕಿಡ್ನಾಪ್ ಆಗಿದೆ ಅಂತ. A1, A2, A6, A7, A11, A12, A14 ಅಷ್ಟು ಜನಕ್ಕೂ ಜಾಮೀನು ಅರ್ಜಿ. ನೋಡಿ, ಸಿದ್ಧಾರ್ಥ್ ಲೂತ್ರಾ ಇಡೀ ಪ್ರಕರಣದ ವಿವರವನ್ನು ಬಿಚ್ಚಿಡ್ತಾ ಇದ್ದಾರೆ. ಹೇಗೆ ನಡೀತು ಪ್ರಕರಣ, ರೇಣುಕಾಸ್ವಾಮಿ ಮೃತಪಟ್ಟಿದ್ದು ಹೇಗೆ, ಕಿಡ್ನಾಪ್ ಆಗಿದ್ದು ಹೇಗೆ, ಶೆಡ್ಗೆ ಬಂದು ಹಲ್ಲೆ ಮಾಡಿದ್ದು ಯಾರ್ಯಾರು, ಆ ಸಂದರ್ಭದಲ್ಲಿ ಯಾರ್ಯಾರಿದ್ರು, ಅಷ್ಟು ಜನರಿಗೂ ಕೂಡ ಜಾಮೀನು ಮಂಜೂರಾಗಿದೆ ಅನ್ನೋದನ್ನು ವಿವರಿಸ್ತಾ ಇದ್ದಾರೆ. ಪವನ್ ರಘು ಅಲಿಯಾಸ್ ರಾಘವೇಂದ್ರ ಎಂಬಾತನಿಗೆ ಸೂಚನೆಯನ್ನು ಕೊಟ್ಟಿದ್ದ, ಅದರ ಆಧಾರದ ಮೇಲೆ ಕಿಡ್ನಾಪನ್ನು ಮಾಡಲಾಗಿತ್ತು. ಇಲ್ಲಿ ದರ್ಶನ್ ಪಾತ್ರ ಏನಿದೆ, ಪವಿತ್ರ ಪಾತ್ರ ಏನಿದೆ ಅಂತ ಹೇಳಿದ್ರೆ ಸ್ಥಳದಲ್ಲಿದ್ದರು ಅವರು. ಹಲ್ಲೆ ಮಾಡಿದವರಲ್ಲಿ ಎಷ್ಟು ಮಂದಿ ಅರ್ಜಿ ನಮ್ಮ ಮುಂದೆ ಇದೆ ಅಂತ ಕೇಳಿದ್ದಾರೆ ಜಡ್ಜ್. ಹಲ್ಲೆ ಮಾಡಿದವರ ಪೈಕಿ ಎಷ್ಟು ಜನರ ಅರ್ಜಿ ನಮ್ಮ ಮುಂದೆ ಇದೆ ಅಂತ ಕೇಳಿದ್ರೆ ಇಷ್ಟು ಜನ ಅಂತ ಹೇಳಿ ಲಿಸ್ಟ್ ಕೊಟ್ಟಿದ್ದಾರೆ. A1, A2, A6, A7, A11, A12, A14 ಒಟ್ಟು 7 ಜನ. ಇವರೆಲ್ಲರ ಜಾಮೀನು ರದ್ದಾಗಬೇಕು ಅಂತ ಹೇಳಿ ಲೂಥ್ರಾ ಮನವಿ ಮಾಡಿಕೊಳ್ತಾ ಇದ್ದಾರೆ. ಇಷ್ಟು ಜನರ ಅರ್ಜಿ ನಮ್ಮ ಮುಂದೆ ಇದೆ, ಅವರ ಜಾಮೀನು ರದ್ದಾಗಬೇಕು. ಇವರೆಲ್ಲರ ಪಾತ್ರ ಈ ಕ್ರೈಮ್ನಲ್ಲಿ, ಈ ಪ್ರಕರಣದಲ್ಲಿ ಅತಿ ದೊಡ್ಡದಾಗಿದೆ. ಹೀಗಾಗಿ ಅವರ ಜಾಮೀನು ರದ್ದಾಗಬೇಕು ಅಂತ ಹೇಳಿ ಲೂಥ್ರಾ ಆಗ್ರಹಪೂರ್ವಕವಾದಂಥ ಮನವಿಯನ್ನು ಮಾಡಿಕೊಳ್ತಾ ಇದ್ದಾರೆ.
ಯಾಕೆ, ಏನು, ಎತ್ತ ಅನ್ನೋದನ್ನು ವಿವರಿಸ್ತಾ, ಇಡೀ ಪ್ರಕರಣದ ಚಿತ್ರಣವನ್ನು ಜಡ್ಜ್ ಮುಂದೆ ಇಡ್ತಾ, ಪ್ರಕರಣದ ಆರೋಪಿಗಳಿಬ್ರು, ಇನ್ನುಳಿದ ಆರೋಪಿಗಳ ಜಾಮೀನು ರದ್ದತಿಗೂ ಕೂಡ ನಾವು ಮನವಿಯನ್ನು ಮಾಡಿಕೊಳ್ತೇವೆ. ಸದ್ಯಕ್ಕೆ ಇಷ್ಟು ಜನ ಪ್ರಮುಖ, ಹೀಗಾಗಿ ಇವರೆಲ್ಲರ ಜಾಮೀನು ರದ್ದಾಗಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಸಿದ್ಧಾರ್ಥ್ ಲೂಥ್ರಾ ಮನವಿ ಮಾಡಿಕೊಳ್ತಾ ಇದ್ದಾರೆ. ರದ್ದುಗೊಳಿಸಿದರೆ ಮಾತ್ರ ಈ ಪ್ರಕರಣಕ್ಕೆ ನ್ಯಾಯ ಸಿಗುತ್ತೆ. ಇನ್ನು ಚಾರ್ಜ್ ಶೀಟ್ ಕಂಪ್ಲೀಟ್ ಆಗಿಲ್ಲ. ಮೊದಲು pavithra gowda ಮತ್ತು ಇತರರನ್ನ ಬಂಧಿಸಲಾಯಿತು, ನಂತರ ಉಳಿದವರನ್ನ ಬಂಧಿಸಲಾಯಿತು ಅಂತ ಲೂಥ್ರಾ ಹೇಳಿದ್ದಾರೆ. ಹಲ್ಲೆಗೆ ಯಾರಾದರೂ ಪ್ರತ್ಯಕ್ಷ ಸಾಕ್ಷಿ ಇದ್ದಾರಾ ಅಂತ ಹೇಳಿ ಜಡ್ಜ್ ಪ್ರಶ್ನಿಸಿದ್ರೆ ಪುನೀತ್, ಕಿರಣ್ ಪ್ರತ್ಯಕ್ಷ ಸಾಕ್ಷಿಗಳು ಅಂತ ಹೇಳಿದ್ದಾರೆ. ಅವರು ಪ್ರತ್ಯಕ್ಷ ಸಾಕ್ಷಿಗಳ? ಹೌದು, ಅವರು ಪ್ರತ್ಯಕ್ಷ ಸಾಕ್ಷಿಗಳು. ಯಾಕೆಂದ್ರೆ ಅವರು ಶೆಡ್ನಲ್ಲಿ ಕೆಲಸಗಾರರು, ಶೆಡ್ನಲ್ಲಿ ಕೆಲಸಗಾರರು. ಸೊ ಹೀಗಾಗಿ ಮೊದಲು pavithra gowda, ಇನ್ನುಳಿದವರನ್ನ ಬಂಧಿಸಿದ್ದೇವೆ ಅಂತ ಹೇಳಿ ಪುನೀತ್, ಕಿರಣ್ ಇಬ್ರು ಐ ವಿಟ್ನೆಸ್ಗಳು, ಕಣ್ಣಾರೆ ಕಂಡಂತ ಪ್ರತ್ಯಕ್ಷ ಸಾಕ್ಷಿಗಳು, ಐ ವಿಟ್ನೆಸ್.